ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾಂಡವ್ ಹೊಟ್ಟೆ ಹಿಡ್ಕೊಂಡು ಗೌರವ್ಗೆ ಕಾಯ್ತಿರ್ತಾನೆ. ಡೋರ್ ಓಪನ್ ಮಾಡಿ ಅವ್ನು ಬಂದ ಅಂತ ನೋಡ್ತಾ ಇರುವಾಗ ಶ್ರೇಷ್ಠ ಬಂದು, ತಾಂಡವ್ ನಿನಗೆ ಹುಷಾರಿಲ್ಲ ತಾನೆ, ಇಲ್ಲೇನು ಮಾಡ್ತಿದ್ಯಾ, ಹೋಗಿ ಮಲ್ಕೋ ಅಂತಾಳೆ. ಫುಡ್ ಏನೋ ಆರ್ಡ್ರ್ ಮಾಡಿದ್ದೀನಿ, ಬರೋದಕ್ಕೆ ಕಾಯ್ತಿದ್ದೀನಿ ಅಂತಾನೆ ತಾಂಡವ್. ಏನು ಫುಡ್ ಆರ್ಡ್ರ್ ಮಾಡಿದ್ಯಾ? ನಾನು ಆವಾಗ ಫುಡ್ ಆರ್ಡ್ರ್ ಮಾಡಿದಾಗ ಹೊರಗಡೆ ಫುಡ್ ಬೇಡ ಅಂದೆ, ಇವಾಗ ಮತ್ತೆ ಹೊರಗಡೆಯಿಂದನೇ ಫುಡ್ ಆರ್ಡ್ರ್ ಮಾಡಿದ್ಯಾ ಅಂತಾಳೆ ಶ್ರೇಷ್ಠ. ನೀನು ಮಾಡಿರೋ ಥರ ಹಾಳು ಮುಳು ಆರ್ಡ್ರ್ ಮಾಡಿಲ್ಲ, ಚೆನ್ನಾಗಿರೋ ಫುಡ್ಡನ್ನೇ ಆರ್ಡ್ರ್ ಮಾಡಿರೋದು. ಎಲ್ಲಿಂದ ಹೇಳು? ಅದೇ ಮನೆ ಊಟ, ಗೌರವ್ ಯಾವಾಗಲೂ ಆರ್ಡ್ರ್ ಮಾಡ್ತಿದ್ನಲ್ಲ ಅಲ್ಲಿಂದಲೇ ತರಿಸ್ತಿದ್ದೀನಿ ಅಂತಾನೆ ತಾಂಡವ್. ತಾಂಡವ್ ಅವರದ್ದು ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ರಲ್ಲ, ಮತ್ತೆ ಅಲ್ಲಿಂದನೇ ಆರ್ಡ್ರ್ ಮಾಡಿದ್ಯಾ ಅಂತಾಳೆ ಶ್ರೇಷ್ಠ. ಗೌರವ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾನೆ, ಅವರು ಒಪ್ಕೊಂಡಿದ್ದಾರೆ, ಅವನು ಆಗಲೇ ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ಇನ್ನೇನು ಬರೋ ಹೊತ್ತಾಯಿತು ಅಂತಾನೆ ತಾಂಡವ್. ಆಗ ಗೌರವ್ ಬಾಕ್ಸ್ನ ತಂದುಕೊಡ್ತಾನೆ. Thank you so much Gaurav ಅಂತಾನೆ ತಾಂಡವ್. ನನಗೆ thanks ಹೇಳೋದಲ್ಲ, ಆ್ಯಕ್ಚುಲಿ ಅವರಿಗೆ thanks ಹೇಳಬೇಕು, ಯಾಕಂತಂದರೆ ನನಗೆ ತುಂಬ ಬೇಕಾದವರಿಗೆ ಹುಷಾರಿಲ್ಲ ಅಂತ ಹೇಳಿದ್ದಷ್ಟೇ. ಹೌದಾ, ಹಾಗಿದ್ರೆ ನಾನು ಮಾಡಿಕೊಡ್ತೀನಿ, ಲೈಸೆನ್ಸ್ ಇಲ್ಲ ಅಂದರೂ ಪರವಾಗಿಲ್ಲ ಅಂತ ಮಾಡಿಕೊಟ್ರು, ಇನ್ಫ್ಯಾಕ್ಟ್ ಫ್ರೀಯಾಗೇ ಮಾಡಿಕೊಟ್ರು ಅಂತಾನೆ ಗೌರವ್. ಫ್ರೀಯಾಗ ಅಂತ ತಾಂಡವ್ ಅಂದಾಗ, ಹೌದು ಸರ್, ನಾನು ಲೈಸೆನ್ಸ್ ಇಲ್ಲದೆ ಬಿಸ್ನೆಸ್ ಮಾಡಲ್ಲ ಅಂತ ಫ್ರೀಯಾಗಿ ಮಾಡಿಕೊಟ್ಟು, ಇವತ್ತು ಮಾತ್ರ ಅಲ್ಲ ಸರ್, ನೀವು ಹುಷಾರಾಗೋವರೆಗೂ ಅವ್ರು ಮಾಡಿಕೊಡ್ತಾರಂತೆ, ಹಾಗಂತ ಹೇಳಿ ಕಳಿಸಿದ್ದಾರೆ ಅಂತಾನೆ ಗೌರವ್. ನಿಜಾನಾ? ಅಬ್ಬಾ, ಹೋಟೆಲ್ ವಿಷಯದಲ್ಲಿ ಸಾರ್ಟೆಡ್ ಅಂತಾನೆ ತಾಂಡವ್. ಪ್ರತಿದಿನ ಅವರೇ ಕೊಡ್ತಾರೆ, ನಾನು ಕಾಲ್ ಮಾಡಿದರೆ ಸಾಕು ಅಂತಾನೆ ಗೌರವ್. ಓಕೆ ಗೌರವ್, thank you ಅಂತಾನೆ ತಾಂಡವ್. ನಾನೇನು ಬರ್ತೀನಿ ಅಂತ ಗೌರವ್ ಹೋಗ್ತಾನೆ. ತಾಂಡವ್ ತಾನೇ ಹೋಗಿ ತಟ್ಟೆನ ತಂದು ಇಟ್ಕೊಂಡು ಊಟನ ಬಡಿಸ್ಕೊಂಡು ಗಬಗಬ ಅಂತ ತಿಂತಾನೆ. ಶ್ರೇಷ್ಠ ಅವನ ಸಿಟ್ಟಿಂದ ನೋಡ್ತಾಳೆ. ತಾಂಡವ್ ಕೈನೆಲ್ಲ ನೆಕ್ಕಿರೋದನ್ನು ನೋಡಿ ಮುಖ ಒಂಥರ ಮಾಡ್ತಾಳೆ ಶ್ರೇಷ್ಠ. ಅಬ್ಬಾ, ಏನು ಸೂಪರಾಗಿದೆ ಗೊತ್ತಾ, ಮಾಡಿರೋ ಅಡುಗೆ ನಿಜವಾಗ್ಲೂ ಅಮೃತ ಅಮೃತ, ಇದನ್ನು ಮಾಡಿರೋ ಕೈ ಕಲ್ಪವೃಕ್ಷ, ವಂಡರ್ಫುಲ್, ಎಷ್ಟು ಒಳ್ಳೆಯವ್ರು ಗೊತ್ತಾ, ಎಂಥ ಒಳ್ಳೆ ಗುಣ, ಹುಷಾರಿಲ್ಲ ಅಂದಿದ್ದ ತಕ್ಷಣ ಫ್ರೀಯಾಗಿ ಮಾಡಿಕೊಟ್ಟಿದ್ದಾರೆ, ಎಂಥ ಒಳ್ಳೆ ಮನಸ್ಸಿರಬೇಕು ನಿಜವಾಗ್ಲೂ. ದೇವರೇ, ನೀನೇನು ಮಾಡೋಕ್ಕೂ ಮುಂಚೆ ಅವರಿಗೆ ಲೈಸೆನ್ಸ್ ಸಿಗೋ ಹಾಗೆ ಮಾಡು, ಅವ್ರು ಯಾವತ್ತೂ ಚೆನ್ನಾಗಿರಬೇಕು, ಹಾಗೆ ನೋಡ್ಕೊ ಪ್ಲೀಸ್ ಅಂತಾನೆ ತಾಂಡವ್. ಡ್ಯಾಮಿಡ್ ಅಂತ ಶ್ರೇಷ್ಠ ಸಿಟ್ಟಿಂದ ಅಲ್ಲಿಂದ ಹೋಗ್ತಾಳೆ. ಇವಳಿಗೇನಾಯಿತು ಅಂತ ತಾಂಡವ್ ಊಟನೆಲ್ಲ ತಿಂದು ಖಾಲಿ ಮಾಡ್ತಾನೆ. ಈಚೆ ಭಾಗ್ಯ ಫೋನ್ ಮಾಡ್ತಾ ಇರ್ತಾಳೆ. ಆಗ ಕುಸುಮ, ಈ ಫೋನ್ ಇರೋದು ಯಾಕೆ ಅಂತ, ನಾವು ಫೋನ್ ಮಾಡಿದಾಗ ರಿಸೀವ್ ಮಾಡದೇ ಇದ್ದರೆ ಫೋನ್ ಯಾಕೆ ಇಟ್ಕೋಬೇಕು ಅವರು ಅಂತಾರೆ. ಭಾಗ್ಯ, ಅವರ ಆಫೀಸಲ್ಲಿ ಒಂದು ಫೋನ್ ಇರುತ್ತಲ್ಲ, ಡೈರೆಕ್ಟಾಗಿ ಆಫೀಸ್ಗೆ ಫೋನ್ ಮಾಡು ಅಂತಾಳೆ ಸುಂದ್ರಿ. ಆಗ ಭಾಗ್ಯ ಆಫೀಸ್ಗೆ ಫೋನ್ ಮಾಡಿ, ನಾನು ಭಾಗ್ಯ ಅಂತ ಫುಡ್ ರಿಪೋರ್ಟ್ ಬಗ್ಗೆ ಕೇಳೋಕ್ಕೆ ಫುಡ್ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿದೆ, ಆದರೆ ಅವ್ರು ರಿಸೀವ್ ಮಾಡಲಿಲ್ಲ ಅಂತಾಳೆ. ಅವ್ರು ಸುಮ್ಮನೆ ಕೂತಿರ್ತಾರ, ಮಾಡೋಕ್ಕೆ ಸಾವಿರ ಕೆಲಸ ಇರುತ್ತೆ ಅಂತಾನೆ ಆಫೀಸವನು. ಸಾರಿ ಸರ್, ಅದು ರಿಪೋರ್ಟ್ ಯಾವಾಗ ಬರುತ್ತೆ ಸರ್ ಅಂತಾಳೆ ಭಾಗ್ಯ. ಆಗ ಆಫೀಸವನ ಹತ್ರ ಇನ್ಸ್ಪೆಕ್ಟರ್ ಬಂದು ನಿಂತ್ಕೋತಾರೆ. ಸರ್, ನಿನ್ನೆ ಮನೆಗೆ ಹೋಗಿ ಫುಡ್ ಸೀಸ್ ಮಾಡಿದ್ವಲ್ಲ ಅವರು ಅಂತಾನೆ. ನನಗೂ ಆವಾಗಿಂದ ಫೋನ್ ಮಾಡ್ತಿದ್ದಾರೆ, ಏನಂತೆ ಅವರದ್ದು ಅಂತಾರೆ ಇನ್ಸ್ಪೆಕ್ಟರ್.
ರಿಪೋರ್ಟ್ ಯಾವಾಗ ಸಿಗುತ್ತೆ ಅಂತ ಕೇಳ್ತಿದ್ದಾರೆ ಅಂತಾನೆ ಅವನು. ಟೈಮ್ ಆಗುತ್ತೆ ಅಂತ ಹೇಳಿ ಕಾಲ್ ಕಟ್ ಮಾಡು ಅಂತಾರೆ ಇನ್ಸ್ಪೆಕ್ಟರ್. ಓಕೆ ಸರ್ ಅಂತ. ನೋಡಿ, ಯಾವಾಗ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ನಮಗೆ ಕೆಲಸ ಇದೆ ಇಡಿ ಅಂತ ಕಾಲ್ ಕಟ್ ಮಾಡ್ತಾನೆ. ಆಗ ಸುನಂದ, ಏನಂತೆ ಭಾಗ್ಯ ಅವರದ್ದು ಅಂತಾರೆ. ಸಮಯ ಹಿಡಿಯುತ್ತಂತ ಫೋನ್ ಕಟ್ ಮಾಡಿದ್ರಮ್ಮ ಅಂತಾಳೆ ಭಾಗ್ಯ. ಅವರಿಗೇನೂ ಗೊತ್ತಿಲ್ವಾ, ಮತ್ತೆ ಆ ಆಫೀಸಲ್ಲಿ ಏನು ಮಾಡ್ತಾರವರು ಅಂತಾರೆ ಕುಸುಮ. ಏನು ಆತೆ, ಒಂದು ಗೊತ್ತಾಗ್ತಿಲ್ಲ. ನಿನ್ನೆ ನೋಡಿದರೆ ಊಟ ಎಲ್ಲ ತಿಂದ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿದರು, ಈಗ ನೋಡಿದರೆ ಹೀಗೆ ಅಂತಾಳೆ ಭಾಗ್ಯ. ಹೌದಾ ಭಾಗ್ಯ, ಏನೂ ಅರ್ಥ ಆಗ್ತಿಲ್ವಾ ಅಂತ ಕನಿಕಾ ಮನೆ ಒಳಗಡೆ ಬರ್ತಾಳೆ. ಆಗ ಎಲ್ಲರೂ ಶಾಕ್ನಿಂದ ಅವಳನ್ನೇ ನೋಡ್ತಾರೆ. ಅವಳು ಬಂದು ಸೋಫಾ ಮೇಲೆ ಕೂತ್ಕೊಂಡು, ಪರವಾಗಿಲ್ಲ ಭಾಗ್ಯ, ಒಂದು ರೇಂಜ್ಗೆ ದೊಡ್ಡ ಮನೆಯಲ್ಲೇ ಇದೆಯಾ, ಆದರೆ ಇದು ನಿನ್ನ ಲೆವೆಲ್ಗೆ ಸ್ವಲ್ಪ ಜಾಸ್ತಿನೇ ಆಯಿತು ಅಂತಾಳೆ ಕನಿಕಾ. ಏಯ್ ಅಂತಾಳೆ ಸುಂದ್ರಿ. ಏಯ್ ತಡಿಯೇ, ಅದ್ಯಾಕೆ ಮಾತಿಗೆ ಮುಂಚೆ ಕಿರ್ತೀಯಾ, ಇನ್ನೊಂದೆರಡು ಮಾತಿದೆ ತಡಿ, ಆಮೇಲೆ ಜಗಳ ಮಾಡೋದು ಇದ್ದಿದ್ದೆ ಅಂತಾಳೆ ಕನಿಕಾ. ನೋಡು ಕನಿಕಾ, ಇಲ್ಲಿಗೆ ಯಾಕೆ ಬಂದೆ ನೀನು, ಮೊದಲೇ ನಮ್ಮ ಮನೆ ಪರಿಸ್ಥಿತಿ ಸರಿ ಇಲ್ಲ, ಸುಮ್ಮನೆ ಹೊರಟ್ಬಿಡು ಅಂತಾಳೆ ಭಾಗ್ಯ. ಅಂದ್ಕೊಂಡೆ ಇನ್ನೂ ಯಾಕೆ ಈ ಕ್ವಶನ್ ಬಂದಿಲ್ಲ ಅಂತ. ನಾನು ಯಾಕೆ ಬಂದೆ ಗೊತ್ತಾ, ನಿನ್ನ ಕುಶಲವೇ ಕ್ಷೇಮವೇ ಅಂತ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ. ಸರಿ, ನಾನು ಇನ್ನು ಹೊರಡ್ಲಾ ಅಂತ ಕನಿಕಾ ಹೋಗಿ ವಾಪಸ್ ಬಂದು ಕೂತ್ಕೊಂಡು, ನಾನು ನೋಡು ಮೇಯ್ನ್ ವಿಚಾರಕ್ಕೆ ಬಂದಿದ್ದೆ, ಮರ್ತು ಹೋದೆ ಅಂತಾಳೆ. ಏಯ್, ನೀನೇನು ಕೆಟ್ಟ ಉದ್ದೇಶ ಇಟ್ಕೊಂಡೇ ಬಂದಿರ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು, ಅದೇನು ಹೇಳಬೇಕು ಹೇಳಿಬಿಟ್ಟು ತೊಲಗು ಅಂತಾರೆ ಕುಸುಮ. ತೊಲಗ್ತೀನಿ, ಆದರೆ ಅದಕ್ಕಿಂತ ಮುಂಚೆ ಈ ಭಾಗ್ಯಂಗೆ ಎರಡು ಪ್ರಶ್ನೆ ಕೇಳಬೇಕು. ಭಾಗ್ಯ, ಹೇಗೆ ನಡೀತಿದೆ ಬಿಸ್ನೆಸ್ಸು? ಏನೋ ಲೈಸೆನ್ಸ್ ಇಲ್ಲ ಅಂತ ಪ್ರಾಬ್ಲಮ್ ಆಯ್ತಂತೆ, ಸರಿ ಆಯ್ತಾ ಅದು ಅಂತಾಳೆ ಕನಿಕಾ. ಈಚೆ ಪೂಜಾ ಆಫೀಸ್ಗೆ ಬಂದು ತನ್ನ ಸೀಟಲ್ಲಿ ಕೂತ್ಕೊಂಡು, ಮೋಸ್ಟ್ಲಿ ಈ ಪೀಡೆ ಇನ್ನೂ ಬಂದಿಲ್ಲ ಅನಿಸುತ್ತೆ, ಯಾವುದಕ್ಕೂ ಒಂದು ಸಲ ನೋಡ್ಕೊಂಡು ಬರೋಣ ಅಂತ ಅವನ ಚೇಂಬರ್ಗೆ ಹೋಗ್ತಾಳೆ. ಈಚೆ ಕಿಶನ್ ಅವಳು ಸೀಟ್ ಹತ್ರ ಬಂದು ಅವಳು ಇಟ್ಟಿರೋ ಚಪ್ಪಲಿ ಹೀಲ್ನ ಕಟ್ ಮಾಡ್ತಾನೆ. ಈಚೆ ಪೂಜಾ ಕಿಶನ್ ಅವನ ಚೇಂಬರಲ್ಲಿ ಇಲ್ಲದೇ ಇರೋದನ್ನು ನೋಡಿ, ಈ ಪೀಡೆ ಇನ್ನೂ ಬಂದಿಲ್ಲ, ಆರಾಮಾಗಿರ್ಬೋದು ಅಂತ ವಾಪಸ್ ಬರುವಾಗ ಕಿಶನ್ ಅಲ್ಲಿರೋದನ್ನು ನೋಡಿ, ಇಲ್ಲೇನೋ ಮಾಡ್ತಿದ್ಯಾ, ನನ್ನ ಚಪ್ಪಲ್ ಯಾವಾಗ ಯಾಕೋ ನನ್ನ ಚಪ್ಪಲ್ ಕಟ್ ಮಾಡಿ ಇಟ್ಟಿದ್ಯಾ ಅಂತಾಳೆ ಪೂಜಾ. ನಾನೆಲ್ಲಿ ಕಟ್ ಮಾಡಿದೆ, ಇದೇ ಚಪ್ಪಲಿ ತಾನೇ ನಿನ್ನೆ ನನ್ನ ಕಾಲು ತುಳಿದಿದ್ದು ಅಂತಾನೆ ಕಿಶನ್. ನೀನೇ ಮಾಡಿರೋದು ಅಂತ ನಂಗೆ ಚೆನ್ನಾಗಿ ಗೊತ್ತು, ಏನದು ಬಚ್ಚಿಟ್ಕೊಂಡಿರೋದು ಹಿಂದೆ ಅಂತಾಳೆ ಪೂಜಾ. ಆ್ಯಪಲ್ ಕಟ್ ಮಾಡೋಕ್ಕೆ ಚಾಕು, ಆದರೂ ಪಾಪ ನಿನಗೆ ಹೀಗಾಗಬಾರ್ದಿತ್ತು, ನಮ್ಮ ಜಿಮ್ಮಲ್ಲಿ ಎಲಿಗಳ ಕಾಟ ಜಾಸ್ತಿ ಆಗಿಬಿಟ್ಟಿದೆ, ಕಡಿಮೆ ಮಾಡಬೇಕು ಅಂತ ಕಿಶನ್ ಹೋಗ್ತಾನೆ. ಅಯ್ಯೋ, ಎಷ್ಟು ಕಾಸ್ಟ್ಲಿ ಸ್ಲಿಪ್ಪರ್ ನಂದು, ಎಲ್ಲ ಹಾಳು ಮಾಡಿಬಿಟ್ಟ ಅಂತಾಳೆ ಪೂಜಾ. ಈಚೆ ಸುನಂದ, ಹೋ ಇದೆಲ್ಲ ನಿನ್ನ ಕೆಲಸನಾ ಅಂತಾರೆ. ಅಂದ್ಕೊಂಡೆ ಇದ್ದಕ್ಕಿದ್ದ ಹಾಗೆ ಫುಡ್ ಇನ್ಸ್ಪೆಕ್ಟರ್ ಬಂದುಬಿಟ್ಟು ಲೈಸೆನ್ಸ್ ಬಗ್ಗೆ ಎಲ್ಲ ಕೇಳ್ತಿದ್ದಾರೆ ಅಂದರೆ ಇದ್ರ ಹಿಂದೆ ಏನೋ ಇದೆ ಅಂತ, ನಿಂದ ಇದೆಲ್ಲ ಕೆಲಸ ಅಂತಾಳೆ ಭಾಗ್ಯ. ಅಯ್ಯೋ ಭಾಗ್ಯ, ನಾನು ಸುಮ್ಮನೆ ನನ್ನ ಬಗ್ಗೆ ಯಾಕೆ ಡೌಟ್ ಪಡ್ತಿದ್ದೀಯಾ, ತಪ್ಪಲ್ವಾ, ನಾನೇನೂ ಮಾಡಿಲ್ಲ ಭಾಗ್ಯ, ಬರೀ ಫುಡ್ ಇನ್ಸ್ಪೆಕ್ಟರ್ನ ಕೇಳಿದೆ, ಭಾಗ್ಯ ಮಾಡಿದ್ದು ತಪ್ಪಲ್ವಾ ಅಂತ, ಮಿಕ್ಕಿದ್ದೆಲ್ಲ ಅವರೇ ಮಾಡಿದ್ದು ಅಂತಾಳೆ ಕನಿಕಾ. ಏನಮ್ಮ ಇದು, ಏನು ನಿನಗೆ ಬೇಕಾಗಿರೋದು, ಪಾಪ ಯಾಕೆ ನನ್ನ ಸೊಸೆ ಜೀವನದಲ್ಲಿ ಆಟ ಆಡ್ತಿದ್ಯಾ ಅಂತಾರೆ ಧರ್ಮರಾಜ್. ಅಯ್ಯೋ ನಾನೇನು ಮಾಡಿದೆ ಸರ್, ನೀವ್ಯಾಕೆ ಸುಮ್ಮ ಸುಮ್ಮನೆ ನನ್ನ ಮೇಲೆ ರೇಗಾಡ್ತಿದ್ದೀರಾ? ನಿಮ್ಮ ಸೊಸೆಗೆ ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ? ಲೈಸೆನ್ಸ್ ಇಲ್ಲದೆ ಯಾರಾದರೂ ಬಿಸ್ನೆಸ್ ಮಾಡ್ತಾರಾ ಹೇಳಿ ಅಂತಾಳೆ ಕನಿಕಾ. ಆಗ ಭಾಗ್ಯ ಜೋರಾಗಿ ನಗ್ತಾ ಕನಿಕಾ ಹತ್ರ ಬಂದು, ಕನಿಕಾ, ನಾನು ನಿನಗೆ ಮೊನ್ನೆನೇ ಹೇಳಿದೆ, ನಿನ್ನ ಬಾಯಲ್ಲಿ ಇಂಥ ಮಾತೆಲ್ಲ ಚೂರು ಸೂಟಾಗಲ್ಲ, ಕೇಳೋಕೆ ನಗು ಬರುತ್ತೆ ಅಂತ, ಒಳ್ಳೆ ಭೂತದ ಬಾಯಲ್ಲಿ ಭಗವದ್ಗೀತೆ ಥರ ಅಂತಾಳೆ. ಏಯ್ ಅಂತ ಕನಿಕಾ ನಿಂತ್ಕೋತಾಳೆ. ಏಯ್ ಕಿರ್ಚಬೇಡ್ವೆ ಮನೆ ಹಾಳಿ, ಮಾಡೋದನ್ನೆಲ್ಲ ಮಾಡಿ ಈಗ ನಾಟಕ ಬೇರೆನೇ. ಏನೇ ಆಗಲಿ ಕನಿಕಾ, ನನ್ನ ಕೆಲಸನ ತುಂಬ ಸುಲಭ ಮಾಡ್ತಿದ್ಯಾ, ಜೊತೆಗೆ ನಾನು ನ್ಯಾಯವಾದ ದಾರಿಲಿ ಹೋಗೋ ಥರ ಮಾಡ್ತಿದ್ಯಾ, thank you so much. Confuse ಆಗಬೇಡ, ವಿಷಯ ಏನು ಗೊತ್ತಾ, ನಮ್ಮ ವ್ಯಾಪಾರ ದೊಡ್ಡ ಮಟ್ಟದಲ್ಲಿ ಬೆಳೆದಾಗ ಈ ಥರ ಏನಾದರೂ ಆಗಿದ್ದಿದ್ರೆ ನನ್ನ ಬಿಸ್ನೆಸ್ಗೆ ದೊಡ್ಡ ಹೊಡೆತ ಬೀಳ್ತಾಯಿತ್ತು. ಆದರೆ ಈಗ ಆ ಥರ ಆಗ್ತಿಲ್ಲ, ಯಾಕಂದರೆ ಸ್ಟಾರ್ಟಿಂಗಲ್ಲೇ ಹೇಳಿ ಒಳ್ಳೆ ಕೆಲಸ ಮಾಡ್ತಿದ್ಯಾ, ಇನ್ನು ಮುಂದಕ್ಕೆ ನಾನು ಲೈಸೆನ್ಸ್ ತೊಗೊಂಡೇ ನನ್ನ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀನಿ ಅಂತಾಳೆ ಭಾಗ್ಯ. ಓಹೋ, ಅಷ್ಟೊಂದು ಕಾನ್ಫಿಡೆನ್ಸ್ ಇದೆಯಾ ನಿನಗೆ ಲೈಸೆನ್ಸ್ ಸಿಗುತ್ತೆ ಅಂತ ಅಂತಾಳೆ ಕನಿಕಾ. ಲೈಸೆನ್ಸ್ ಸಿಗುತ್ತಾ ಇಲ್ವಾ ಅಂತ ಕೇಳಿದೆ ಅಲ್ವಾ ಕನಿಕಾ? ಸಿಗುತ್ತೆ, ಖಂಡಿತ ಸಿಗುತ್ತೆ. ಅನ್ಯಾಯ ಮಾರ್ಗದಲ್ಲಿ ಹೋಗ್ತಿರೋ ನಿನಗೆ ಯಶಸ್ಸು ಸಿಗುತ್ತೆ ಅಂದಮೇಲೆ ನ್ಯಾಯ ಮಾರ್ಗದಲ್ಲಿ ಹೋಗ್ತಿರೋ ನನಗೆ ಯಶಸ್ಸು ಸಿಗಲ್ವಾ? ನಿನ್ನಂಥ ಹಿತಶತ್ರುಗಳಿರೋವರೆಗೂ ಈ ಭಾಗ್ಯ ಬೆಳೀತಾನೆ ಇರ್ತಾಳೆ. ನಿನ್ನ ಮುಂದೆ ಸೋಲ್ತೀನಿ ಅಂತ ಮಾತ್ರ ಕನಸಲ್ಲೂ ಅಂದ್ಕೋಬೇಡ. ಒಂದು ತಿಳ್ಕೊ ಕನಿಕಾ, ನಿನ್ನ ಮುಂದೆ ಗೆಲ್ಲೋಕೆ ನಾನು ಯಾವ ಹಂತಕ್ಕೆ ಬೇಕಿದ್ರೂ ಹೋಗ್ತೀನಿ ಅಂತ ಭಾಗ್ಯ ಬ್ಯಾಗನ್ನು ಹಾಕ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಕನಿಕಾ ಶಾಕ್ನಿಂದ ನೋಡ್ತಾ ನಿಂತಿರ್ತಾಳೆ. ಈಚೆ ಫುಡ್ ಇನ್ಸ್ಪೆಕ್ಟರ್ ಫೋನಲ್ಲಿ, ಹಾಂ ಮೇಡಮ್, ಏನು ವಿಷಯ ಹೇಳಿ ಮೇಡಮ್, ಎಲ್ಲ ಕೆಲಸ ನಡೀತಿದೆ ಮೇಡಮ್ ಅಂತಾರೆ. ಬರೀ ಕೆಲಸ ನಡೆಯೋದಷ್ಟೇ ಅಲ್ಲ, ನೀವು ಕೇರ್ಫುಲ್ ಆಗಿರಬೇಕು, ನಾವು ಎಲ್ಲೂ ಮಿಸ್ ಆಗಬಾರ್ದು ಅಂತಾಳೆ ಕನಿಕಾ. ಇಲ್ಲ ಮೇಡಮ್, ಎಲ್ಲನೂ ನಾವು ಅಂದ್ಕೊಂಡಾಗೆ ಆಗುತ್ತೆ ಅಂತಾರೆ ಇನ್ಸ್ಪೆಕ್ಟರ್. ಭಾಗ್ಯನೂ ಅಲ್ಲಿಗೆ ಬರ್ತಿದ್ದಾಳೆ, ಲೈಸೆನ್ಸ್ ತಗೊಂಡೇ ತಗೋತೀನಿ ಅಂತ ಕಾನ್ಫಿಡೆಂಟಾಗಿ ಚಾಲೆಂಜ್ ಹಾಕಿ ಬರ್ತಿದ್ದಾಳೆ ಅಂತಾಳೆ ಕನಿಕಾ. ಬರಲಿ ಮೇಡಮ್, ಎಷ್ಟು ಕಾನ್ಫಿಡೆಂಟಾಗಿ ಬರ್ತಾಳೋ ಅಷ್ಟೇ ಡಿಸಪಾಯಿಂಟ್ ಆಗಿ ಹೋಗ್ತಾಳೆ. ನೋಡ್ತೀರಿ, ಆ ರಿಪೋರ್ಟ್ ಅವಳು ಎಕ್ಸ್ಪೆಕ್ಟ್ ಮಾಡಿರಬಾರ್ದು ಆ ಥರ ರಿಪೋರ್ಟ್ ಬರುತ್ತೆ. ಅವಳು ಇವತ್ತಲ್ಲ ಯಾವತ್ತೂ ಫುಡ್ ಬಿಸ್ನೆಸ್ ಮಾಡಬಾರ್ದು, ಆ ಥರ ರಿಪೋರ್ಟ್ ಕೊಡ್ತೀನಿ ಅಂತಾರೆ ಇನ್ಸ್ಪೆಕ್ಟರ್. ಅಷ್ಟು ಮಾಡಿ ನಿಮಗೆ ಸೇರಬೇಕಾಗಿರೋದೆಲ್ಲ ಟೈಮ್ಗೆ ಸರಿಯಾಗಿ ಬಂದು ಸೇರುತ್ತೆ, ಕೆಲಸ ಆಯ್ತು ಅಂದ್ಕೊಳ್ಳಿ, ನೀವು ಕೇಳಿದ್ದಕ್ಕಿಂತ ಜಾಸ್ತಿನೇ ಸಿಗುತ್ತೆ ಅಂತಾಳೆ ಕನಿಕಾ. Thank you ಅಂತ ಕಾಲ್ ಕಟ್ ಮಾಡ್ತಾರೆ ಇನ್ಸ್ಪೆಕ್ಟರ್. ನಂತರ ಇನ್ಸ್ಪೆಕ್ಟರ್ ಆಫೀಸ್ನಲ್ಲಿರೋನ ಹತ್ರ, ನಿನ್ನೆ ಆ ಹೆಂಗಸು ಫುಡ್ ತಂದ್ಲಲ್ಲ, ಆ ಟೆಸ್ಟ್ ಅದನ್ನು ಟೆಸ್ಟ್ ಮಾಡೋದಕ್ಕೆ ಲ್ಯಾಬ್ಗೆ ಕಳಿಸು ಅಂತಾರೆ. ಸರಿ ಸರ್ ಅಂತ ಅವನು ಹೋಗ್ತಾನೆ. ಈಚೆ ಕನಿಕಾ, ಭಾಗ್ಯ, ನಾನು ನಿನಗೆ ಅವತ್ತೇ ಹೇಳಿದ್ದೆ, ನನ್ನ ಮುಂದೆ ಚಾಲೆಂಜ್ ಮಾಡಬೇಡ, ಸಫರ್ ಮಾಡ್ತೀಯ ಅಂತ, ಇವಾಗ ಅನುಭವಿಸು ಅಂತಾಳೆ. ಈಚೆ ಭಾಗ್ಯ ಸುಂದ್ರಿ ಆಫೀಸ್ಗೆ ಬರುವಾಗ ಭಾಗ್ಯ ತಂದಿರೋ ಟಿಫಿನ್ ಬಾಕ್ಸ್ನ ಆಫೀಸವನು ತಗೊಂಡು ಹೋಗ್ತಿರ್ತಾನೆ. ಆಗ ಭಾಗ್ಯ, ಒಂದು ನಿಮಿಷ ಅಣ್ಣ, ಇದನ್ನು ಎಲ್ಲಿಗೆ ತಗೊಂಡು ಹೋಗ್ತಿದ್ದೀರಾ ಅಂತಾಳೆ. ಲ್ಯಾಬ್ಗೆ ಟೆಸ್ಟ್ಗೆ ತಗೊಂಡು ಹೋಗ್ತಿದ್ದೀನಿ ಅಂತಾನೆ ಅವನು. ಏನು ಫುಡ್ನ ಇವತ್ತು ಟೆಸ್ಟಿಗೆ ಕೊಡ್ತಿದ್ದೀರಾ, ಇದನ್ನು ನಿನ್ನೆನೇ ಟೆಸ್ಟ್ಗೆ ಕೊಡಬೇಕಾಗಿತ್ತಲ್ವ ನೀವು ಅಂತಾಳೆ ಸುಂದ್ರಿ. ಇದನ್ನು ಲ್ಯಾಬ್ಗೆ ಕೊಡು ಅಂತ ಸರ್ ಹೇಳಿದ್ದು ಅಂತ ಅವನು ಅಂದಾಗ, ಅಣ್ಣ ಒಂದು ನಿಮಿಷ ಕೊಡಿ ಅದನ್ನು ಅಂತ ಟಿಫಿನ್ನ ಭಾಗ್ಯ ತಗೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.